ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಈಸಿಯಾಗಿ ಹಾಗೆಯೇ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಆನಿಯನ್ ರಿಂಗ್ಸನ್ನು ಮನೆಯಲ್ಲೇ ಯಾವ ಥರ ಕ್ವಿಕ್ಕಾಗಿ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುವಂತಹ ಒಂದು ಕ್ರಿಸ್ಪಿಯಾಗಿರುವ ತಿಂಡಿ ಅಂತಲೇ ಹೇಳಬಹುದು. ಹಾಗೆಯೇ ಮನೆಯಲ್ಲೇ ಇದನ್ನು ತುಂಬಾ ಈಸಿಯಾಗಿ ಹೇಗೆ ಮಾಡೋದು ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಹೇಳ್ತೇನೆ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸೊ ಹಾಗಾದರೆ ಆನಿಯನ್ ರಿಂಗ್ಸನ್ನು ಯಾವ ರೀತಿ ಈಸಿಯಾಗಿ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ನಾನು ಆನಿಯನ್ ತಗೊಂಡಿದ್ದೇನೆ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀವು ಮಾಡ್ತೀರಿ ನೋಡಿ ಅಷ್ಟು ಆನಿಯನ್ ತಗೊಳ್ಬಹುದು. ದೊಡ್ಡ ಸೈಜ್ದ ಆನಿಯನ್ ಆದರೆ ಎರಡು ಕಟ್ ಮಾಡಬೇಕು, ಅಥವಾ ಒಂದು ಸ್ವಲ್ಪ ಚಿಕ್ಕ ಸೈಜ್ದ ಆನಿಯನ್ ಆದರೆ ಒಂದು ಸಲ ಕಟ್ ಮಾಡಿದರೆ ಸಾಕಾಗ್ತದೆ. ನಾನೀಗ ತೋರಿಸ್ತಾ ಇದ್ದೇನೆ ಯಾವ ರೀತಿ ಕಟ್ ಮಾಡ್ತಾ ಇದ್ದೇನೆ ಅಂತ. ಇದು ಸ್ವಲ್ಪ ದೊಡ್ಡ ಸೈಜ್ ಇದೆ, ಅಂದರೆ ಮೀಡಿಯಮ್ ಸೈಜ್ ಇದೆ. ಹಾಗಾಗಿ ನಾನು ಈ ರೀತಿ ಎರಡು ಸಲ ಕಟ್ ಮಾಡಿ ನಂತರ ಇದನ್ನು ರಿಂಗ್ಸ್ ಥರ ನಾವು ಓಪನ್ ಮಾಡಬೇಕು. ನೋಡಿ, ಇದರಲ್ಲಿ ಒಳಗಡೆ ಡಬಲ್ ಆನಿಯನ್ ಇದೆ, ಅಂದರೆ ಒಳಗಡೆ ಎರಡು ಸಪ್ರೇಟ್ ಲೇಯರ್ಸ್ ಇದೆ. ಸೊ ಅದರಲ್ಲೂ ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹೀಗೆ ಹೊರಗಡೆದ್ದು ಲೇಯರ್ ನೋಡಿ ಕರೆಕ್ಟಾಗಿ ಬರ್ತದೆ. ಆ ರೀತಿ ನಾವು ತಗೊಳ್ಬೇಕು, ಅಂದರೆ ತೆಗಿಬೇಕು. ನಂತರ ನಿಮಗೆ ಉಂಟಲ್ಲ, ಚಿಕ್ಕ ಚಿಕ್ಕ ರಿಂಗ್ಸ್ ಆದರೆ ಒಳಗಡೆ ಬರ್ತದೆ, ಸೊ ದೊಡ್ಡ ರಿಂಗ್ಸ್ ಹೊರಗಡೆ ಸಿಗ್ತದೆ. ಸೊ ಯಾವ ರೀತಿ ಬೇಕು ನಿಮಗೆ ಬೇಡ ಅಂದರೆ ಚಿಕ್ಕ ಚಿಕ್ಕ ರಿಂಗ್ಸ್ ಬೇಡ ಆದರೆ ಅದನ್ನು ನೀವು ಬೇರೆ ಅಡುಗೆಗೆ ಉಪಯೋಗಿಸ್ಬೋದು. ಯಾವುದಾದ್ರು ಕರಿ ಎಲ್ಲ ಮಾಡುವಾಗ ಅಥವಾ ಪಲ್ಯ ಎಲ್ಲ ಮಾಡುವಾಗ ಉಪಯೋಗಿಸ್ಬೋದು. ಇದು ನೋಡಿ, ಸಣ್ಣ ಆನಿಯನನ್ನು ನಾನು ಯಾವ ರೀತಿ ಕಟ್ ಮಾಡ್ತೇನೆ ಅಂತ. ಸಣ್ಣ ಸೈಜ್ದು ಆನಿಯನ್ ಆದರೆ ಈ ರೀತಿ ಜಸ್ಟ್ ಒಂದು ಸಲ ಕಟ್ ಮಾಡಿ ಈ ರೀತಿ ಓಪನ್ ಮಾಡಿದರೆ ಆಯಿತು. ನೋಡಿ, ರಿಂಗ್ಸ್ ಎಷ್ಟು ಚೆನ್ನಾಗಿ ಈಸಿಯಾಗಿ ಬರ್ತದೆ ಅಂತ. ಸ್ವಲ್ಪ ಟೈಟ್ ಆಗಿದ್ರೆ ಸ್ವಲ್ಪ ಪ್ರೆಷರ್ ಆಗಿಬಿಟ್ಟು ಈ ರೀತಿ ಓಪನ್ ಮಾಡಿದರೆ ಆಯಿತು, ಈಸಿಲಿ ಬರ್ತದೆ. ಸೊ ಇದನ್ನು ಇದಕ್ಕೆ ನಾನು ಕುರ್ಕುರೆಯನ್ನು ಯೂಸ್ ಮಾಡಿಬಿಟ್ಟು ಅದರ ಹೊರಗಡೆದು ಕ್ರಿಸ್ಪಿ ಲೇಯರ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ನಾಲ್ಕು ಪ್ಯಾಕೆಟ್ ಆಗುವಷ್ಟು ಕುರ್ಕುರೆಯನ್ನು ತಗೊಂಡಿದ್ದೇನೆ. ಸೊ ನೀವು ಲೇಸಲ್ಲಿ ಕೂಡ ಮಾಡ್ಕೊಳ್ಬಹುದು. ನಾನು ಟೊಮೆಟೊ ಫ್ಲೇವರಿದು ಕುರ್ಕುರೆಯನ್ನು ತಗೊಂಡಿದ್ದೇನೆ. ಸೊ ಅದನ್ನು ಈ ರೀತಿ ಪ್ಯಾಕೆಟನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಈ ರೀತಿ ಲಟ್ಟಣಿಗೆಯ ಸಹಾಯದಿಂದ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಸ್ವಲ್ಪ ಪೌಡರ್ ಥರ ಆಗಬೇಕು, ತುಂಬ ಫೈನ್ ಪೌಡರ್ ಆಗಬೇಕು ಅಂತ ಏನಿಲ್ಲ. ಸ್ವಲ್ಪ ತರಿ ತರಿ ಇದ್ದರೂ ಕೂಡ, ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಇದ್ದರೂ ಕೂಡ ತೊಂದರೆ ಇಲ್ಲ. ಅಥವಾ ನಿಮಗೆ ಈಸಿಯಾಗಿ ಬರಬೇಕಂದ್ರೆ ಒಮ್ಮೆ ಮಿಕ್ಸಿಯಲ್ಲಿ ಜಸ್ಟ್ ಪಲ್ಸ್ ಮೋಡಲ್ಲಿ ಒಂದು ಎರಡು ಸಲ ಪಲ್ಸ್ ಮಾಡಿದರೆ ಕೂಡ ಸಾಕಾಗ್ತದೆ. ನೆಕ್ಸ್ಟ್ ನಾನು ನೋಡಿ ಯಾವ ರೀತಿ ಬ್ಯಾಟರ್ ರೆಡಿ ಮಾಡ್ತಾ ಇದ್ದೇನೆ ಅಂತ. ಇದಕ್ಕೆ ನಾನು ಕಡಲೆ ಹುಡಿಯನ್ನು ಉಪಯೋಗಿಸ್ತಾ ಇದ್ದೇನೆ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ನೋಡಿ ಅಷ್ಟು ಕ್ವಾಂಟಿಟಿಯಲ್ಲಿ ಕಡಲೆ ಹಿಟ್ಟನ್ನು ಉಪಯೋಗಿಸಬೇಕಾಗ್ತದೆ. ನಾನಿಲ್ಲಿ ಒಂದು ಆರು ಸ್ಪೂನ್ ಅಥವಾ ಒಂದು ಅರ್ಧ ಕಪ್ ಆಗುವಷ್ಟು, ದೊಡ್ಡ ಕಪ್ಪಲ್ಲಿ ಹೇಳೋದಾದರೆ ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೇನೆ.
ಹಾಗೆಯೇ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿ ಪೌಡರ್ ಹಾಕ್ಕೊಂಡಿದ್ದೇನೆ. ಅಕ್ಕಿ ಪೌಡರ್ ಹಾಕೊಳ್ಳೋದ್ರಿಂದ ಗರಿಗರಿಯಾಗಿ ಬರ್ತದೆ. ಹಾಗಾಗಿ ಹಾಗೆಯೇ ನಿಮ್ಮ ರುಚಿಗೆ ಅನುಗುಣವಾಗುವಷ್ಟು ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೇನೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಪುಡಿ ಉಪ್ಪು ಯೂಸ್ ಮಾಡಿದ್ದೇನೆ. ಹಾಗೆಯೇ ಇದನ್ನು ಡ್ರೈ ಆಗಿ ಮಿಕ್ಸ್ ಮಾಡಬೇಕು. ಜಾಸ್ತಿ ಫ್ಲೇವರ್ಸ್ ಅಂದರೆ ಮಸಾಲ ಬೇಡ, ಯಾಕಂದರೆ ಕುರ್ಕುರೆ ನಾವು ಯೂಸ್ ಮಾಡ್ತೇವಲ್ಲ, ಅದರಲ್ಲಿ ಕೂಡ ಮಸಾಲ ಇರ್ತದೆ, ಅದಕ್ಕೋಸ್ಕರ. ಹಾಗೆಯೇ ಒಮ್ಮೆಲೆ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ನೋಡಿಬಿಟ್ಟು ನೀರು ಹಾಕ್ಕೊಳ್ಬೇಕು. ಯಾಕಂದರೆ ಇದು ತುಂಬ ಸ್ವಲ್ಪ ತಿಕ್ಕಾಗಿ ಬರಬೇಕು. ತುಂಬ ತೆಳುವಾದರೆ ಆನಿಯನ್ಸ್ಗೆ ಇದು ಅಂಟ್ಕೊಳ್ಳೋದಿಲ್ಲ, ಹಿಟ್ಟು ಅಂಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟುಗಳು ಇಲ್ಲದ ರೀತಿ ಮಿಕ್ಸ್ ಮಾಡಬೇಕಾಗ್ತದೆ. ಹಾಗೆಯೇ ಉಪ್ಪು ಖಾರ ನೋಡಿ ಹದ ಕರೆಕ್ಟ್ ಉಂಟಾ ಅಂತ ಈ ರೀತಿಯಾಗಿ ನೈಸಾಗಿ ಮಿಕ್ಸ್ ಮಾಡಬೇಕು. ಎಲ್ಲೂ ಗಂಟುಗಳು ಕಾಣ್ ಕಾಣಿಸ್ತಾ ಇಲ್ಲ ನೋಡಿ. ಹಾಗೆಯೇ ನೋಡಿ ಥಿಕ್ನೆಸ್ ಈ ರೀತಿಯಾಗಿರಬೇಕು. ಈ ರೀತಿ ಮೇಲ್ಗಡೆಯಿಂದ ಹಾಕೊಳ್ಳುವಾಗ ಸ್ವಲ್ಪ ಸ್ಲೋ ಆಗಿ ಸ್ವಲ್ಪ ದಪ್ಪಕ್ಕೆ ಬಿಡಬೇಕು, ತುಂಬ ದಪ್ಪಕ್ಕೆ ಕೂಡ ಬೇಡ. ಸೊ ಈ ರೀತಿ ಆದ ನಂತರ ಆನಿಯನ್ಸನ್ನು ನಾವು ಹೇಗೂ ಕಟ್ ಮಾಡಿ ಇಟ್ಟಿದ್ದೇವಲ್ಲ, ಸೊ ಈ ರೀತಿ ನೀವು ಬ್ಯಾಟರ್ ರೆಡಿ ಮಾಡುವಾಗ ಆಯಿಲ್ ಅಲ್ಲಿ ಕಾಯಲಿಕ್ಕೆ ಇಟ್ಟಿದ್ರೆ ಸೊ ಒಳ್ಳೆ ಚೆನ್ನಾಗಿ ಕಾದಿರ್ತದೆ. ಆಗ ಆನಿಯನ್ಸನ್ನು ಈ ರೀತಿ ಡಿಪ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬಹುದು. ಸೊ ಇದು ಮ್ಯಾರಿನೇಷನ್ ಮಾಡಬೇಕು ಅಂತ ಏನಿಲ್ಲ. ಈ ರೀತಿ ಡಿಪ್ ಮಾಡಿದ ನಂತರ ನೀವು ಆಲ್ರೆಡಿ ನೀವು ಪೌಡರ್ ರೆಡಿ ಮಾಡಿದ್ದೀರಲ್ಲ ಕುರ್ಕುರೆದು, ನೋಡಿ ನಾನೀಗ ಆಗಲೇ ಹೇಳಿದಾಗೆ ಸ್ವಲ್ಪ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ಗಳು ಕೂಡ ಇದೆ. ಸೊ ತೊಂದರೆ ಇಲ್ಲ, ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೆ ನೋಡಿ ಆ ರೀತಿ ಮಾಡ್ಕೊಳ್ಬಹುದು. ಕೆಲವರಿಗೆ ಫೈನ್ ಪೌಡರ್ ಥರ ಇದ್ದರೆ ಇಷ್ಟ ಆಗ್ತದೆ, ಕೆಲವರಿಗೆ ಈ ರೀತಿ ತರಿ ತರಿಯಾಗಿ ಇದ್ದರೆ ನೋಡಿ ಅದು ಚೆನ್ನಾಗಿರ್ತದೆ. ಸೊ ಹಾಗಾಗಿ ನಿಮಗೆ ಹೇಗೆ ಇಷ್ಟ ಆಗುತ್ತೆ ನೋಡಿ ಆ ರೀತಿ ಮಾಡ್ಬೋದು. ಈ ರೀತಿ ಇದರಲ್ಲಿ ಚೆನ್ನಾಗಿ ಡಿಪ್ ಮಾಡಿದ ನಂತರ ಎಣ್ಣೆ ನಾನು ನೋಡಿ ಕಾಯಲಿಕ್ಕೆ ಇಡ್ತೇನೆ. ಇದು ತುಂಬ ಡೀಪ್ ಫ್ರೈ ಆಗಬೇಕು ಅಂತ ಇಲ್ಲ, ನಾನು ಅಗಳ್ ಅಗಲವಾದ ತಳದ ಪಾತ್ರೆಯಲ್ಲಿ ಇಡ್ತೇನೆ. ಆಗ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಿಮಗೆ onion rings ಹಾಕ್ಕೊಳ್ಬೋದು. ಈಗ ಎಣ್ಣೆ ಕೂಡ ಕಾದಿದೆ. ಒಂದು ಸಣ್ಣ ಆನಿಯನ್ ಪೀಸ್ ಹಾಕ್ಕೊಳ್ಳುವಾಗ ನೋಡಿ ಫ್ರೈ ಆಗ್ತಾ ಉಂಟು. ಅದು ಬಬಲ್ಸ್ ಚಿಕ್ಕ ಚಿಕ್ಕ ಬಂತು ಅಂತ ಹೇಳಿದರೆ ಎಣ್ಣೆ ಫ್ರೈ ಆಗಿದೆ ಅಂತ ಅರ್ಥ. ಸೊ ನೆಕ್ಸ್ಟ್ ಇದು ಎರಡೂ ಸೈಡ್ ಕೂಡ ಈವನ್ಲಿ ಫ್ರೈ ಆಗಬೇಕು. ಹಾಗಾಗಿ ನಾನು ಈ ರೀತಿದು ಪಾತ್ರೆ ತಗೊಂಡಿದ್ದೇನೆ, ಯಾಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಲಿಕ್ಕೆ ಈಸಿ ಆಗ್ತದೆ ಅಂತ. ಹಾಗಾಗಿ ಆನಿಯನ್ಸ್ ನಾವು ಡಿಪ್ ಮಾಡಿದ ನಂತರ ಒಂದೊಂದೇ ಆನಿಯನ್ಸನ್ನು ಈ ರೀತಿ ಹಾಕೊಂಡ್ರೆ ಸಾಕು. ತುಂಬಾ ಈಸಿ ಮಾಡಲಿಕ್ಕೆ ಇದು. ಅಥವಾ ಮನೆಗೆ ಈಗ ಮಳೆಗಾಲದಲ್ಲಿ ರಜೆ ಕೂಡ ಜಾಸ್ತಿ ಸಿಕ್ಕುದಲ್ಲ, ಮನೆಯಲ್ಲಿ ಮಕ್ಕಳಿದ್ರಂತೂ ಏನಾದ್ರು ಕೇಳ್ತಾನೇ ಇರ್ತಾರೆ, ಏನಾದ್ರು ತಿನ್ನಲಿಕ್ಕೆ ಮಾಡಿಕೊಡಿ ಅಂತ. ಯಾವಾಗಲೂ ಸೇಮ್ ರೆಸಿಪಿ ಮಾಡೋದ್ರ ಬದಲು ಏನಾದ್ರು ಹೊಸತು ಏನಾದ್ರು ಮಾಡಿದರೆ ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ. ಅದು ನಾವು ಮಾಡುವಂತಹ ರೆಸಿಪಿ ಮಕ್ಕಳಿಗೆ ಇಷ್ಟ ಆದರೆ ಅವರಿಗೆ ತುಂಬ ಇಷ್ಟಪಟ್ಟು ತಿನ್ನೋದಾದ್ರೆ ನಮಗೆ ಸಹ ಖುಷಿ ಅಲ್ವಾ. ಸೊ ಹಾಗಾಗಿ ಏನಾದರೂ ಡಿಫ್ರೆಂಟಾಗಿ ಮಾಡ್ತಾ ಮಾಡ್ತಾ ಇರಬೇಕು. ಹಾಗೆಯೇ ಈಗ ಮಳೆಗಾಲ ಅದಲ್ಲದೆ ಏನಾದರೂ ಪಕೋಡ ಈ ರೀತಿ ತಿನ್ನುವಂತ ಅನಿಸ್ತದೆ, ಬಿಸಿ ಬಿಸಿಯಾಗಿ ಸ್ವಲ್ಪ ಖಾರ ಖಾರವಾಗಿ ತಿನ್ನುವಂತ ಅನಿಸ್ತದೆ. ಸೊ ಆಗೆಲ್ಲ ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿದ ಐಟಮ್ಸ್ ತಿನ್ನಲಿಕ್ಕೆ ತುಂಬ ಮಜವಾಗಿರ್ತದಲ್ಲ. ಸೊ ಹಾಗಾಗಿ ಒಮ್ಮೆ ಈ ರೀತಿ ಆನಿಯನ್ ಅಂದರೆ ಆನಿಯನ್ ಉಪಯೋಗಿಸಿ ಈ ರೀತಿ ರಿಂಗ್ಸ್ ಮಾಡಿ ಕೊಡಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಇದನ್ನು ಬೇಕಾದರೆ ಹಾಗೇನೆ ತಿನ್ನಬಹುದು, ಅಥವಾ ಸಾಸ್ ಈ ಟೊಮೆಟೊ ಕೆಚಪ್ ಬರ್ತದಲ್ಲ ಅದರಲ್ಲಿ ಕೂಡ ಡಿಪ್ ಮಾಡಿಬಿಟ್ಟು ತಿನ್ನಬಹುದು. ಮಕ್ಕಳಿಗೆ ಹೇಗೂ ಟೊಮೆಟೊ ಕೆಚಪ್ ತುಂಬ ಇಷ್ಟ ಆಗುತ್ತೆ ಅಲ್ಲ. ಸೊ ಈಗ ನೋಡಿ, ಎರಡೂ ಕಡೆ ಚೆನ್ನಾಗಿ ಫ್ರೈ ಆಗಿದೆ. ನಿಮಗೆ ಇದು ಯಾವ ರೀತಿ ಇದು ಗೊತ್ತಾಗ್ತದೆ ಅಂದರೆ, ಒಂದು ಬಣ್ಣ ಬದಲಾಗಿರ್ತದೆ, ಮತ್ತೊಂದು ನೀವು ಸೌಟಲ್ಲಿ ಈ ರೀತಿ ತಿರುಗಿಸು ಹಾಗೂ ತಿರುಗಿಸಿ ಹಾಕುವಾಗ ಆ ಕ್ರಿಸ್ಪಿನೆಸ್ ಉಂಟಲ್ಲ ಗೊತ್ತಾಗ್ತದೆ, ಆ ಕರುಮ್ ಕುರುಮ್ ಅಂತ ಸೌಂಡ್ ಬರ್ತದೆ ಅಂದರೆ ತಿರುಗಿಸಿ ಹಾಕೊಳ್ಳುವಾಗ. ಸೊ ಈ ರೀತಿ ಆಗುವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೋಡಿ ಕಳ್ ಬಣ್ಣ ನೋಡಿ ಯಾವ ರೀತಿ ಬಂದಿದೆ ಅಂತ, ಚೆನ್ನಾಗಿ ಒಂದು ಗೋಲ್ಡನ್ ಕಲರ್ ಬಂದಿದೆ. ಸೊ ಇದೇ ರೀತಿ ನಾನು ಇನ್ನುಳಿದ ಆನಿಯನ್ ರಿಂಗ್ಸನ್ನು ಕೂಡ ಫ್ರೈ ಮಾಡೋದು. ಸೊ ಇದನ್ನು ಮಕ್ಕಳಿಗೆ ಕೂಡ ಮಾಡಿ ಟ್ರೈ ಮಾಡಬಹುದು, ಯಾಕಂದರೆ ತುಂಬ ಈಸಿ ಇದು ಮಾಡಲಿಕ್ಕೆ. ಸೊ ನಾನು ಆಗಲೇ ಹೇಳಿದಾಗೆ ಕುರ್ಕುರೆ ಇಷ್ಟ ಇಲ್ಲದವರು ಲೇಸಲ್ಲಿ ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಯಾವ ಟೇಸ್ಟ್ ಯಾವ ಫ್ಲೇವರ್ ನಿಮಗೆ ಇಷ್ಟ ಆಗುತ್ತೆ ನೋಡಿ, ಅದನ್ನು ನೀವು ಅದರಲ್ಲಿ ಮಾಡಬಹುದು. ಕುರ್ಕುರೆಯಲ್ಲಿ ಕೂಡ ಜಾಸ್ತಿ ಫ್ಲೇವರ್ಸ್ ಇರ್ತದೆ, ಅಥವಾ ಲೇಸಲ್ಲಿ ಕೂಡ ಜಾಸ್ತಿ ಫ್ಲೇವರ್ಸ್ ಇರ್ತದೆ. ಅಥವಾ ಈ ಕುರ್ಕುರೆ ಇದೆಲ್ಲ ಇಷ್ಟ ಆಗುವುದಿಲ್ಲ ಅಂತ ಹೇಳಿದಾದರೆ ರವೆಯಲ್ಲಿ ಕೂಡ ನೀವು ಇದನ್ನು ಡಿಪ್ ಮಾಡಿಬಿಟ್ಟು, ಅಂದರೆ ಬ್ಯಾಟರಲ್ಲಿ ಡಿಪ್ ಮಾಡಿಬಿಟ್ಟು ರವೆಯಲ್ಲಿ ಜಸ್ಟ್ ಚೆನ್ನಾಗಿ ಒಂದು ಎರಡೂ ಸೈಡ್ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬಹುದು. ಅದು ಕೂಡ ತುಂಬಾ ಕ್ರಿಸ್ಪಿಯಾಗಿ ಬರ್ತದೆ. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅಂತ ನೋಡಿ, ಎಷ್ಟು ಈಸಿಯಾಗಿ ಆಯ್ತಲ್ವಾ. ಸೊ ಇವತ್ತಿನ ರೆಸಿಪಿ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೇನೆ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಿ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಕ್ವಿಕ್ಕಾಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಅಲ್ಲೇ ಇರುವ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಇದರಿಂದಾಗಿ ನಿಮಗೆ ನನ್ನ ಅವತ್ತವತ್ತಿನ ವೀಡಿಯೋನ ಅವತ್ತವತ್ತೇ ಕ್ವಿಕ್ಕಾಗಿ ನೋಡಬಹುದು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸೊ ಇದರಿಂದಾಗಿ ನಾನು ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೇನೆ. ಸೊ ಹಾಗಾಗಿ ನಿಮಗೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಲಿಕ್ಕೆ ಆಗ್ತದೆ ನೋಡಿ. ಸೊ ಹಾಗಾಗಿ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಮ್ಮೆ ಮತ್ತೊಂದು ಹೊಸ ರೆಸಿಪಿ ಜೊತೆ, ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿ ತನಕ keep watching my channel. Thank you.